ಶ್ರೀರಂಗಪಟ್ಟಣದಲ್ಲಿ ಪ್ರಭಾಕರ್ ಭಟ್ ಎಂಬುವರು ಮುಸ್ಲಿಂ ಮಹಿಳೆಯರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ಬೈದಿರ್ತಾರೆ. ಇದರ ಪರವಾಗಿ ದಕ್ಷಿಣ Kannada ದ ಸುಮಾರು ಇಪ್ಪತ್ತೊಂದು ಪ್ಲೇಸ್ಗಳಲ್ಲಿ ನಾವು ಎಫ್ ಕೇಸನ್ನು ದಾಖಲಿಸಿದ್ದೇವೆ. ಈ ಕೇಸು ದಾಖಲಿಸಿದಲ್ಲದೆ ಪ್ರತಿಭಟನೆ ನಡೆಸಲು ಮುಂದಾದ ಸಮಯದಲ್ಲಿ ಬಂಟ್ವಾಳ ಠಾಣೆಗೆ ನಮ್ಮ ವಿಮೆನ್ ಇಂಡಿಯಾ ಮೂವ್ಮೆಂಟಿನ ನಾಯಕರು ಇಂಟಿಮೇಷನ್ ಪಡೆದು ಇಂಟಿಮೇಷನ್ ತೆಗೆದುಕೊಂಡು ಹೋದ ಸಂದರ್ಭದಲ್ಲಿ ನಮ್ಮ ವಿಮೆನ್ ಇಂಡಿಯಾ ಮೂವ್ಮೆಂಟಿನ ನಾಯಕಿ ನಾಯಕಿಯರನ್ನು ಅರ್ಧ ದಿನ ಅಲ್ಲಿ ಕೂರಿಸಿ ಗ ಗೌರವ ಕೊಡದೆ ಮಹಿಳೆಯರೆಂದು ಅವರ ಮೇಲೆ ಒನ್ not seven ಸೆಕ್ಷನನ್ನು ಜಾರಿಗೊಳಿಸಿದ್ದಾರೆ. ಇವತ್ತು ಈ ನ್ಯಾಯ ಎಂಬುದೇ ಇಲ್ಲಿ ಮರೀಚಿಕೆಯಾಗಿರುವಂಥದ್ದು. ಈ ಇದನ್ನೆಲ್ಲ ನೋಡುವಾಗ ಇಲ್ಲಿ Congress ಸರ್ಕಾರ ಇದೆಯಾ ಅಥವಾ ಯೋಗಿ ಸರ್ಕಾರ ಇದೆಯಾ ಎಂಬುದು ನಾವು ನಮಗೆ ಒಂದು ಆಲೋಚನೆಯಲ್ಲಿ ಬರುವಂಥದ್ದು. ಮಹಿಳೆಯರಿಗೆ ಇವತ್ತಿನ ದಿನಗಳಲ್ಲಿ ಎಲ್ಲ ಕಡೆಗಳಲ್ಲಿ ಅವಳನ್ನೊಂದು ಪೂಜ್ಯ ಭಾವದಿಂದ ನೋಡ್ತಾರೆ ಪ್ರತಿಯೊಂದು ಧರ್ಮದಲ್ಲೂ. ಇವತ್ತು ನಾವು ವುಮೆನ್ ಇಂಡಿಯಾ ಮೂವ್ಮೆಂಟ್ ಬರೀ ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗಿ ಶೋಷಿತ ಮಹಿಳೆಯ ಪರ ನಿಂತು ಹೋರಾಡುವವರಲ್ಲ. ನಾವು ಪ್ರತಿಯೊಂದು, ಅದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದೇ ಧರ್ಮವನ್ನು ನೋಡದೆ ಪ್ರತಿಯೊಬ್ಬ ಶೋಷಿತ ಮಹಿಳೆಯರ ಪರ ನಿಂತು ಹೋರಾಟ ಮಾಡುವಂಥ ಸಾಹಸವನ್ನು ಇಟ್ಟುಕೊಂಡವರು. ಈ ಒಂದು ಬಂಟ್ವಾಳ ಠಾಣೆಯ ಪೊಲೀಸ್ ಅಧಿಕಾರಿಗಳು ಯಾರಿದ್ದಾರೆ ಅವರ ಮೇಲೆ ಸೂಕ್ತವಾದ ಕಣಿ ತನಿಖೆ ನಡೆಸಿ ಅವರನ್ನು ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕೆಂದು ಇವತ್ತು ನಾವು ಎಸ್ ಪಿ ಮುಖಾಂತರ ಹೋಗಿ ಏನು ಆಗ್ರಹವನ್ನು ಸಲ್ಲಿಸಿದ್ದೇವೆ. ಇವತ್ತು ಜಾಸ್ಮಿನ್ ಬಾನು ನೀವು ನೋಡ್ತಾ ಇದ್ದೀರಾ, ಹೋರಾಟಗಾರ್ತಿ, ಆಕೆಯ ಪರಿಸ್ಥಿತಿ ಕೂಡ ಅದೇ ಆಗಿದೆ. ಅನ್ಯಾಯ ಮಾಡಿದವರು, ಅವಾಚ್ಯ ಶಬ್ದಗಳಿಂದ ಬೈದವರು ಎಲ್ಲರೂ ಕೂಡ ರಾಜಾರೋಷವಾಗಿ ಇಲ್ಲಿ ಮೆರೆಯುತ್ತಾ ಮೆರೆಯುತ್ತಿರುವಂಥದ್ದು. ಆದರೆ ಹೋರಾಟಗಾರರಿಗೆ ಇಲ್ಲಿ ಅವಮಾನ ಆಗ್ತಾ ಇದೆ. ಅವರನ್ನು ಒಂದು ಗೌರವ ನೀಡದೆ ಅವರ ಮೇಲೆ ಕೇಸನ್ನು ದಾಖಲಿಸುವುದೆಂದರೆ ಇವತ್ತು ಮಹಿಳೆಯರಿಗೆ ಮಾಡಿದಂತಹ ಖಂಡಿತವಾಗಿ ಇದು ಅವಮಾನ ಅಂತ ಅವಮಾನ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆದರೆ ಇದು ಇನ್ನು ಮುಂದೆ ಪುನರಾವರ್ತನೆ ಆಗದೆ ಮಹಿಳೆಯರನ್ನು ಪ್ರತಿಯೊಂದು ಕಡೆ ಕೂಡ ಗೌರವ ಕೊಟ್ಟು ಮತ್ತು ಈ ನ್ಯಾಯ ಎಂಬುದು ಏನಿದೆ ಅದು ಮರೀಚಿಕೆಯಾಗಿರುವಂಥದ್ದು. ಅದನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕೂಡ ಹಾಗೇನೆ ಇಲ್ಲಿ ನ್ಯಾಯ ಅನ್ಯಾಯ ಎಂಬ ಒಂದು ದಿಟ್ಟಿನಲ್ಲಿ ಏನಿದೆ ಆ ಒಂದು ಅನ್ಯಾಯವನ್ನು ಮುಂದೆ ತೋರಿಸುವಂತಹ ಒಂದು ಧೈರ್ಯ ಧೈರ್ಯವನ್ನು ಇಟ್ಟುಕೊಂಡು ಅಪರಾಧಿಗಳಿಗೆ ಶಿಕ್ಷೆಯನ್ನು ಕೊಡಿಸುವಂತಹ ಸಾಹಸವನ್ನು ಈ ಸರ್ಕಾರ ಮಾಡಿಕೊಟ್ಟು ನಮ್ಮ ಒಂದು ಏನು ಆಗ್ರಹಗಳಿವೆ ಅದಕ್ಕೆ ಒಂದು ವಿರಾಮ ಮಾಡಬೇಕು. ಇಲ್ಲದಿದ್ದರೆ ನಾವು ಈ ಒಂದು ಬಂಟ್ವಾಳ ಠಾಣೆಯ ಇದಕ್ಕೆ ಒಂದು ನಾವು ನ್ಯಾಯಾಲಯ ನ್ಯಾಯಾಲಯ ಮೂಲಕ ಕೂಡ ಹೋಗಿ ಅವರಿಗೆ ಶಿಕ್ಷೆ ಕೊಡಿಸುವಂತಹ ಕೆಲಸವನ್ನು ಖಂಡಿತವಾಗಿಯೂ ಕೂಡ ನಾವು ಮಾಡ್ತೇವೆ. ಮಾನವ ಹಕ್ಕು ಹೋರಾಟಗಾರರಿಗೆ, ಮಹಿಳಾ ವಿಭಾಗಕ್ಕೆ ಎಲ್ಲ ಕಡೆ ಕೂಡ ನಾವು ಇದರ ಬಗ್ಗೆ ಕಂಪ್ಲೇಂಟನ್ನು ನೀಡಿದ್ದೇವೆ. ಮುಂದೆ ಮುಂದೆ ಕೂಡ ಹಾಗೆ ನಿರಂತರವಾಗಿಯೂ ಇದೇ ರೀತಿಯ ಹೋರಾಟದಲ್ಲಿ ಇರುತ್ತೆ ಎಂಬ ಒಂದು ಏನು ಭರವಸೆ ಏನಿದೆ ಅಥವಾ ಎಚ್ಚರಿಕೆ ಏನಿದೆ ಅದನ್ನು ಕೂಡ ನೀಡಲಿಕ್ಕೆ ನಾನು ಇಷ್ಟಪಡ್ತೇನೆ.